ಕನ್ನಡದ ಅದ್ಭುತವಾದ ಪ್ರಚಂಡ ಕುಳ್ಳ ಅಂತಲೇ ಹೆಸರು ಮಾಡಿದಂಥ ನಟ ದ್ವಾರಕೀಶ್ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಹೌದು, ತೀವ್ರವಾದ ಹೃದಯಘಾತವಾಗಿ ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತದೆ ಸ್ನೇಹಿತರೆ. ನಿಜಕ್ಕೂ ಕೂಡ ಕನ್ನಡ ಚಿತ್ರರಂಗವೇ ಇಂದು ಬೆಚ್ಚಿ ಬೀಳುವಂಥ ಘಟನೆಯಾಗಿದೆ ಅಂತ ಹೇಳ್ಬೋದು. ಪ್ರಚಂಡ ಕುಳ್ಳ ಅಂತ ಅನಿಸ್ಕೊಂಡು ಕಳ್ಳ ಕುಳ್ಳ, ಆ, ಮೇಯರ್ ಮುತ್ತಣ್ಣ, ಹೀಗೆ ಸಾಕಷ್ಟು ಆಪ್ತ ಮಿತ್ರ, ಚೌಕ, ಹೀಗೆ ನಾನಾ ಸಿನಿಮಾಗಳು ಸುಮಾರು ಇನ್ನೂರ ಐದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರೆ ಎಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಿರ್ಮಾಣ ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಸಾಕಷ್ಟು ಹೊಸ ನಟ ನಟಿಯರಿಗೆ ಕೂಡ ಇವರು ಅವಕಾಶಗಳನ್ನು ಕೂಡ ಮಾಡಿಕೊಟ್ಟಂಥ ದ್ವಾರಕೀಶ್ ಅವರು ಇದೀಗ ಹೃದಯಘಾತದಿಂದಾಗಿ ಕೊನೆಯುಸಿರೆಳೆದಿದ್ದಾರೆ ಅಂತಲೇ ಹೇಳ್ಬೋದು. ನಿಜಕ್ಕೂ ಕೂಡ ಇದು ತುಂಬ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಕನ್ನಡದ ಹಿರಿಯ ಕೊಂಡಿ ಅಂತಲೇ ಅನಿಸ್ಕೊಂಡಿದ್ದಂಥ ದ್ವಾರಕೀಶ್ ಅವರು ಇನ್ನಿಲ್ಲವಾಗಿರೋದು ನಿಜಕ್ಕೂ ತುಂಬ ನೋವಾಗುತ್ತೆ. ಹೌದು, ಲೆಜೆಂಡ್ ಆ್ಯಕ್ಟರ್ಗಳಾದಂಥ ಶಂಕರ್ ನಾಗ್, ಅನಂತ್ ನಾಗ್, ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಹೀಗೆ ದೊಡ್ಡ ದೊಡ್ಡ ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ದ್ವಾರಕೀಶ್ ಅವರಿಗೆ ಸೇರ್ತದೆ. ಇಂಥ ದ್ವಾರಕೀಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಉಳಿದಂಥ ಹಿರಿಯ ಕೊಂಡಿ ಇವರೇ ಅಂತಲೇ ಹೇಳ್ಬೋದು. ಇಂಥ ಹಿರಿಯ ಕೊಂಡಿಯನ್ನು ಇಂದು ಕನ್ನಡ ಚಿತ್ರರಂಗ ಕಳೆದುಕೊಂಡಿದೆ. ಸಾಕಷ್ಟು ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಏನೇ ಇರಲಿ, ನಟ ದ್ವಾರಕೀಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ. ಧನ್ಯವಾದ.